ನಮಸ್ಕಾರ ವೀಕ್ಷಕರೇ, ನಿಮ್ಮ ಗಂಡನಿಂದ ನಿಮಗೆ ಕಿರಿಕಿರಿ ಆಗ್ತಾ ಇದೆಯಾ? ಗಂಡ ನಿಮ್ಮ ಮನೆಯಲ್ಲಿ ಯಾವ ಜವಾಬ್ದಾರಿ ತೆಗೆದುಕೊಳ್ಳದೆ ಮನೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡ್ತಿದ್ದಾರೆ, ಅಥವಾ ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಸಂಸಾರದ ಜವಾಬ್ದಾರಿ ತೆಗೆದುಕೊಳ್ತಾ ಇಲ್ಲ, ಯಾವುದೇ ರೀತಿಯ ಹಣಕಾಸು ವಹಿವಾಟು ಮನೆಯಲ್ಲಿ ನಡೀತಾ ಇಲ್ಲ ಅಂದ್ರೆ ಖಂಡಿತ ಈ ಒಂದು ದೈವಿಕ ತಂತ್ರವನ್ನ ಮಾಡಿ. ನಿಮ್ಮ ಗಂಡ ನೀವು ಹೇಳಿದಂತೆ ಕೇಳ್ತಾರೆ ಮತ್ತೆ ನಿಮ್ಮ ಹಣಕಾಸಿನ ಸಮಸ್ಯೆಯೂ ಕೂಡ ಈ ಒಂದು ತಂತ್ರದಿಂದ ಪರಿಹಾರ ಆಗತ್ತೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವ ಸಮಸ್ಯೆಗಳಿದ್ದರೂ ಗುರೂಜಿಯವರ ಫೋನ್ ನಂಬರ್ಗೆ ಕರೆ ಮಾಡಿ. ಇವರು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಕೇವಲ ಕೆಲವೇ ದಿನಗಳಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ಹಿಂದೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಫೋನ್ ನಂಬರ್ಗೆ ಕರೆ ಮಾಡಿ. ವೀಕ್ಷಕರೇ, ಈ ತಂತ್ರ ಮಾಡೋದಕ್ಕೆ ಒಂದು ಮಣ್ಣಿನ ಕುಡಿಕೆಯಲ್ಲಿ ನೀರು ತೆಗೆದುಕೊಳ್ಳಿ. ಅದರೊಳಗಡೆಗೆ ಎರಡು ಕರ್ಪೂರ, ಎರಡು ಲವಂಗ ಮತ್ತೆ ಕಲ್ಲು ಉಪ್ಪು, ಅರಿಶಿನವನ್ನ ಹಾಕಿ ಇದನ್ನ ನಿಮ್ಮ ದೇವರ ಮನೆಯಲ್ಲಿ ಇಡಬೇಕು. ವೀಳ್ಯದೆಲೆಯನ್ನ ಮುಚ್ಚಿ ಇಡಬೇಕು. ಒಂದು ದಾರದ ಸಹಾಯದಿಂದ ಬೇಕಾದರೆ ಕಟ್ಟಬಹುದು. ಹೀಗೆ ಇಟ್ಟು ಇದನ್ನ ಶುಕ್ರವಾರ ವಿಸರ್ಜನೆ ಮಾಡಿ. ಈ ನೀರನ್ನು ವಿಸರ್ಜಿಸುವಾಗ ನಿಮ್ಮ ಸಂಕಲ್ಪವನ್ನ ಹೇಳಿಕೊಂಡು ವಿಸರ್ಜನೆ ಮಾಡಿ. ಖಂಡಿತವಾಗಿಯೂ ಈ ತಂತ್ರವನ್ನ ಮಾಡಿದಂತಹ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಗಂಡ ನೀವು ಹೇಳಿದಂತೆ ಕೇಳುತ್ತಾರೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತದೆ.